ಒಡಿಯೂರು ಶ್ರೀ ವಿದ್ಯಾಪೀಠದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣ ನೆರವೇರಿಸಿ ಬಳಿಕ ಶ್ರೀ ಸಂಸ್ಥಾನದ ರಾಜಾಂಗಣದಲ್ಲಿ ನಡೆದ ಸಭೆಯಲ್ಲಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು.
ಏನು ಏನು ಉಳಿಲಿಕ್ಕಿಲ್ಲ, ದೇಶವನ್ನೇ ಒಡೆದು ಬಿಡ್ತಾರೆ. ಇದೆಲ್ಲ ಅವರ ಕುತಂತ್ರವನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಆಗಿದೆ. ಯಾವುದಿದ್ರೂ ಭಾರತ ದೇಶದ ಒಬ್ಬ ಪ್ರಜೆ ಅಂದರೆ ಅವ ಭಾರತೀಯ. ಭಾರತೀಯನೆಂದರೆ ಅವನಲ್ಲಿರುವಂಥ ಗುಣಗಳು ಏನು ಅಂತ ಒಮ್ಮೆ ನಾವು ಅವಲೋಕಿಸಿ ನೋಡಬೇಕು. ಎಲ್ಲ ವಿಶ್ವಕ್ಕೆ ಒಂದಷ್ಟು ಜಗದ್ಗುರುವಾಗಿ ಇರುವಂಥದ್ದು ಭಾರತ ಅಂತ. ಭಾರತದಲ್ಲಿ ಅಷ್ಟು ದೊಡ್ಡದು ಏನಿದೆ? ಎಷ್ಟು ಎಲ್ಲರೂ ಎಲ್ಲ ದೇಶದವರು ನೋಡುವುದು ಭಾರತವನ್ನು. ಯಾಕೆ ಭಾರತವನ್ನೇ ನೋಡ್ತಾರೆ? ಭಾರತದಲ್ಲಿ ವಿಶಿಷ್ಟವಾಗಿರುವಂಥ ಅದ್ಭುತವಾಗಿರುವಂಥ ಒಂದು ಶಕ್ತಿ ಅಡಗಿದೆ ಅಂತ ಅವರಿಗೆ ಗೊತ್ತಿದೆ. ಅದು ಅಡಗಿರುವಂಥ ಅದ್ಭುತವಾದ ಶಕ್ತಿ ಯಾವುದು ಅಂತಂದರೆ ಆಧ್ಯಾತ್ಮಿಕತೆ. ಈ ಶಾಂತಿಗೆ, ಈ ನೆಮ್ಮದಿಗೆಲ್ಲ ದಾರಿ ಎಲ್ಲಿದೆ ಅಂತಂದರೆ ಇದು ಭಾರತದಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದರಿಂದ ಎಲ್ಲರೂ ನೋಡೋದು ಭಾರತದಲ್ಲಿ. ಈಗಾಗಲೇ ಹೇಳಿದರು, ಎಲ್ಲ ಸಂಪತ್ತನ್ನು ದೋಚಿಕೊಂಡು ಹೋದರು ಅಂತ. ಆದರೆ ಆಧ್ಯಾತ್ಮವನ್ನು ದೋಚಿಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಎಲ್ಲಾದರೂ ಆಚೆಯಿಂದ ಈಚೆ ಬಂದು ಇಲ್ಲಿ ಉಳ್ಕೊಳ್ಳುವಂಥವರಿಗೆ ಮನಸ್ಸಾಗ್ತದೆ. ಅಷ್ಟು ರೀತಿ ಒಂದು.